ಗೆಳೆತನ ಬಹಳ ಮುಖ್ಯ. ಒಂದ್ಸಲ ಭೀಮಾಶಂಕರ್ ಗುಳೇದವ್ರ ಮನೆಗೆ ಎಲ್ಲ ಡಿ ಸಿ ಅವರು, ಸಿ ಅವರು ಎಲ್ಲರೂ ಒಂದ್ಸಲ ಟೀ ಕರ್ಕೊಂಡು ಹೋಗಪ್ಪ ಅಂತ ಹೇಳಿದ್ರು ಅಂತ ಭೀಮಾಶಂಕರ್ ಗುಳೇದವ್ರು. ಒಂದ್ ದಿವ್ಸ ಸಡನ್ ಆಗಿ ಹೋಗಿ ಇವ್ರು ಹೇಳಿದ್ರು ಮನೆಗೆ, ಅವ್ರ ಮನೆಗೆ ಹೆಣ್ಮಕ್ಳಿಗೆ, ಏ ಹಿಂಗೆಲ್ಲ ಬರ್ಲಾಕತ್ತಾರ, ಟೀ ಮಾಡು ಅಂತಂದ್ರು. ಸುಮ್ ತಮಾಷೆಗಳಾಗತ್ತೀನಿ ಸರ್. ಟೀ ಮಾಡಂತ ತಕ್ಷಣ ಮನೆಗೆ ಅವ್ರ ಮನೆಗೆ ಏನೋ ಹೆಣ್ಮಕ್ಳು ಅಂದ್ರು, ಟೀ ಮಾಡ್ಲಿಕ್ಕೆ ನೀವು ಹೇಳಿದ್ರಿ ಇಲ್ಲ ಅಂತ ನಂಗಿಲ್ಲ, ಮನೆಗೆ ಶುಗರ್ ಇಲ್ಲ ಹೆಂಗ್ ಮಾಡೋದು ಅಂತಂದ್ರೆ. ಶುಗರ್ ಇರ್ಲಿಕ್ಕೆ ಏನಾಯ್ತು, ನೀವು ಮಾಡು, ನಾ ಮ್ಯಾನೇಜ್ ಮಾಡ್ತೀನಿ ಅಂದ್ರೆ ಭೀಮಾಶಂಕರ್ ಸರ್. ಹೌದ್ರೆ ಹೆಂಗ್ ಮಾಡ್ತೀರಿ? ಏನಿಲ್ಲ ಸರ್, ಏನಿಲ್ಲ, ಭಾಳ ಸಿಂಪಲ್ ಐತಿ, ನೀ ಮಾಡಂತಂದ್ರು. ಟೀ ತಂದು ಕೊಟ್ರು. ಟೀ ತಂದು ಕೊಟ್ಟು ಡಿ ಸಿ ಅವರಿಗೆ, ಸಿ ಅವರಿಗೆ, ಎಲ್ಲರಿಗೆ, ಆಫೀಸರ್ಗಳಿಗೆಲ್ಲ ಕೊಟ್ಟರು ಪಾಪ ಭೀಮಾಶಂಕರ್ ಸರ್. ಕೊಟ್ಟು ಕೊನೆಗೆ ಒಂದು ಮಾತು ಹೇಳಿದ್ರು, ಯಾರಿಗೆ ಶುಗರ್ಲೆಸ್ ಟೀ ಬರ್ತದ ನಾಳೆ ಪಾರ್ಟಿ ಕೊಡ್ಬೇಕಂದ್ರು. ಇಷ್ಟು ಅಂದ ತಕ್ಷಣ ಅಲ್ಲಿ ಇದ್ದಿದ್ದು ಇದ್ದವರೆಲ್ಲ ಆಫೀಸರ್ಗಳು, ಎಂತ ಸಕ್ಕರೆ ಹಾಕಿರು ಮಾರ ನಿಮ್ಮ ಮನೆಗೆ ಅಂತ ಲಗತ್ತಿರಂತ. ತಮಾಷೆಗೆ ಬಂಧುಗಳೇ, ಅವ್ರ ಮೇಲೆ ಹಾಕಿ ಹೇಳಿದೆ. ನಿಜವಾಗಿ ಹೇಳ್ಬೇಕಾ, ಆತ್ಮೀಯರನ್ನೋ ಉದ್ದೇಶದಿಂದ ಬಹಳ ಚಂದ ಕಾರ್ಯಕ್ರಮ ಕೇಳಕತ್ತೀರಿ, ಬಹಳ ಸಂತೋಷ ಅನಿಸ್ತದ. ನಿಜವಾಗಿ ಹೇಳ್ಬೇಕಂತೆ ಬಹಳ ಜನ ಹೆಣ್ಮಕ್ಳು ಬಂದಿರಮ್ಮ, ಬಹಳ ಸಂತೋಷ ಅನಿಸ್ತದ. ಈ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಬಾಳವರು ಯಾರ ಯಾರಾದ್ರೂ ಇದ್ರೆ ಅದು ಹೆಣ್ಣು ಮಕ್ಕಳು ಬಂಧುಗಳೇ, ಗಂಡಸರಲ್ಲ. ಯಾಕೆ ಹೆಣ್ಮಕ್ಳು ಜಾಸ್ತಿ ದಿವಸ ಬದುಕ್ತಾರೆ ಅಂದ್ರೆ, ಗಂಡಸರು ದೈಹಿಕವಾಗಿ ಬಲಿಷ್ಠರಿದ್ದೀವಿ, ಮಾನಸಿಕವಾಗಿ ಹೆಣ್ಣು ಮಕ್ಕಳು ಬಲಿಷ್ಠರಿದ್ದಾರೆ ಬಂಧುಗಳೇ. ಹಿಂಗಾಗಿ ಜಾಸ್ತಿ ದಿವಸ ಬದುಕ್ತಾರೆ ಅವ್ರು. ಇನ್ನೊಂದು ಜಾಸ್ತಿ ದಿವಸ ಬದುಕೋದಕ್ಕೆ ಇನ್ನೊಂದು ರೀಸನ್ ಏನಂತಂದ್ರೆ ಮೇಕಪ್ ಮಾಡ್ಕೊಂತಾರೆ. ಮೇಕಪ್ ಮಾಡ್ಕೊಂಡು ಬೆಳಗ್ಗೆಯಿಂದ ರಾತ್ರಿ ತನಕ ಇಂಥ ಫಂಕ್ಷನ್ಗಳೆಲ್ಲ ಅಟೆಂಡ್ ಆಗಿಬಿಡ್ತಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿ ಮನೆಗೆ ಹೋಗಿ ಮುಖ ತೊಳ್ಕೊಂಡು ಮಕ್ಕೊಂಡ್ಬಿಡ್ತಾರೆ. ಯಮದೂತ ತಗೊಂಡು ಹೋಗ್ಬೇಕಂತೇಳಿ ಬರ್ತಾನೆ, ಬಂದು ಕೆಳಗೆ ನೋಡ್ತಾನೆ, ಅವನಿಗೆ ಕನ್ಫ್ಯೂಸ್ ಆಗಿಬಿಡ್ತದೆ, ಏ ಈಕೆಲ್ಲ ಬೇರೆ ತಗೊಂಡು ಆಫೀಸ್ ಹೋಗ್ಬಿಡ್ತಾನ. ಹಿಂಗಾಗಿ ಭಾಳ ಜನ ಹೆಣ್ಮಕ್ಳು ಹಂಗ ಉಳ್ಕೊಂಡಾರೆ. ಗಂಡಸರಂತಿತ್ತು, ನಮ್ಮ ಹೆಣ್ಮಕ್ಳು ನೋಡ್ರಿ ಅವಾಗ ಹೋಗ್ತಾರೆ ಅಂತ ನನಗಾಗಿತ್ತು, ಹೋಗೇ ಇಲ್ಲ, ಕನ್ಫ್ಯೂಸ್ ಆಗಿ ಉಳ್ಕೊಂಡ್ರೆ ಮತ್ತೇನಿಲ್ಲ. ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳಂದ್ರೆ ಗಂಡಸರು ಬಂಧುಗಳು ಇಲ್ಲೆಲ್ಲ ಬರ್ತಾರೆ, ಇವು ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳು. ನಾವು ಗಂಡಸರು ಗಡ್ಡ ಮೀಸೆ ತೆಗೆದು ಅಂತ ತಿಳ್ಕೊಡ್ರಿ, ಹತ್ತು ವರ್ಷ ಹಿಂದಕ್ಕೆ ಹೋಗ್ತೀವಿ ನಾವು. ಹೆಣ್ಮಕ್ಳು ಮೇಕಪ್ ತೆಗೆದ್ರೆ ಹತ್ತು ವರ್ಷ ಮುಂದಕ್ಕೆ ಹೋಗ್ತಾರ ಅವ್ರು. ಮೇಕಪ್ ತೆಗೆದ್ಮೇಲೆ ನೋಡಕ್ ಆಗಲ್ಲ ಮರ ಅಂತಿರ್ತಾರೆ ಕೆಲವೊಂದ್ ಜನ.